Let's go.
Oriental insurance company ಲಿಮಿಟೆಡ್ಗೆ ಸುಸ್ವಾಗತ. ಸಹಾಯಕ್ಕಾಗಿ ದಯವಿಟ್ಟು ಈ ಕೆಳಗಿನ ಆಯ್ಕೆಗಳಲ್ಲಿ ಒಂದನ್ನು ಆಯ್ಕೆ ಮಾಡಿ. ದಯವಿಟ್ಟು ಋತುವನ್ನು ಆಯ್ಕೆ ಮಾಡಿ. ಮುಂಗಾರುಗಾಗಿ ಒಂದನ್ನು ಒತ್ತಿ. ಹಿಂಗಾರುಗಾಗಿ ಎರಡನ್ನು ಒತ್ತಿ. ಬೇಸಿಗೆಗಾಗಿ ಮೂರನ್ನು ಒತ್ತಿ. ಹೊಸ ಕ್ಲೈಮ್ ರಚಿಸಲು ಒಂದನ್ನು ಒತ್ತಿ. ಅಸ್ತಿತ್ವದಲ್ಲಿರುವ ಕ್ಲೈಮ್ನ ಸ್ಥಿತಿಯನ್ನು ಪರಿಶೀಲಿಸಲು ಎರಡನ್ನು ಒತ್ತಿರಿ. ಸಾಮಾನ್ಯ ವಿಚಾರಣೆಗಳಿಗಾಗಿ ಮೂರನ್ನು ಒತ್ತಿರಿ. ದಯವಿಟ್ಟು ನಿಮ್ಮ ಅರ್ಜಿ ಸಂಖ್ಯೆಯನ್ನು ನಮೂದಿಸಿ. ನಂತರ ಹ್ಯಾಶ್ ಅನ್ನು ಒತ್ತಿರಿ. ಧನ್ಯವಾದಗಳು. ನಿಮ್ಮ ಅರ್ಜಿ ಸಂಖ್ಯೆಯನ್ನು ಮೌಲ್ಯೀಕರಿಸಲಾಗಿದೆ. ದಯವಿಟ್ಟು ಈ ಕೆಳಗಿನ ಆಯ್ಕೆಗಳಿಂದ ನಷ್ಟದ ಪ್ರಕಾರವನ್ನು ಆಯ್ಕೆ ಮಾಡಿ. ಸ್ಥಳೀಯ ವಿಪತ್ತಿಗೆ ಒಂದನ್ನು ಒತ್ತಿರಿ. ಕೊಯ್ಲಿನ ನಂತರದ ನಷ್ಟಕ್ಕೆ ಎರಡನ್ನು ಒತ್ತಿರಿ. ದಯವಿಟ್ಟು ಈ ಕೆಳಗಿನ ಆಯ್ಕೆಗಳಿಂದ ನಷ್ಟದ ಕಾರಣವನ್ನು ಆಯ್ಕೆ ಮಾಡಿ. ಪ್ರವಾಹಕ್ಕೆ ಒಂದನ್ನು ಒತ್ತಿರಿ. ಮುಳುಗುವಿಕೆಗೆ ಎರಡನ್ನು ಒತ್ತಿರಿ. ಚಂಡಮಾರುತಕ್ಕೆ ಮೂರನ್ನು ಒತ್ತಿರಿ. ಆಲಿಕಲ್ಲು ಮಳೆಗೆ ನಾಲ್ಕನ್ನು ಒತ್ತಿರಿ. ಅಕಾಲಿಕ ಮಳೆಗೆ ಐದನ್ನು ಒತ್ತಿರಿ. ಕೀಟಬಾಧೆಗಾಗಿ ಆರು ಒತ್ತಿರಿ. ಇತರರಿಗೆ ಏಳು ಒತ್ತಿ. ದಯವಿಟ್ಟು ನಷ್ಟದ ದಿನಾಂಕವನ್ನು ನಮೂದಿಸಿ, ಒಂದರಿಂದ ಮೂವತ್ತೊಂದರವರೆಗೆ. ದಯವಿಟ್ಟು ದಯವಿಟ್ಟು ನಿಮ್ಮ ಕ್ಲೈಮ್ ಅನ್ನು ಯಶಸ್ವಿಯಾಗಿ ರಚಿಸಲಾಗಿದೆ. ನಿಮ್ಮ ಕ್ಲೈಮ್ ಸಂಖ್ಯೆ two nine six nine eight. ನಿಮ್ಮ ಕ್ಲೈಮ್ಗೆ ಸಂಬಂಧಿಸಿದ ನವೀಕರಣಗಳೊಂದಿಗೆ ನೀವು ಎಸ್ ಎಂ ಎಸ್ ಅಥವಾ ಇಮೇಲ್ ಅನ್ನು ಸ್ವೀಕರಿಸುತ್ತೀರಿ. ಕ್ಲೈಮ್ ಸಂಖ್ಯೆಯನ್ನು ಮತ್ತೆ ಕೇಳಲು ಒಂದನ್ನು ಒತ್ತಿರಿ.